ನಮಸ್ಕಾರ. ಮನೆಯಲ್ಲೇ ಕುಳಿತು ಲಕ್ಷ ಲಕ್ಷ ಹಣ ಗಳಿಸುವ ರಾಶಿ ನಕ್ಷತ್ರಗಳು. ಇವರು ಮಾಡುವ ಉದ್ಯೋಗದಿಂದ, ಇವರು ಮಾಡುವ ವ್ಯಾಪಾರದಿಂದ ಮನೆಯಲ್ಲೇ ಕುತ್ಕೊಂಡು ತಿಂಗಳಿಗೆ ಲಕ್ಷ ಲಕ್ಷ ಗಳಿಸುವ ರಾಶಿ ನಕ್ಷತ್ರಗಳು. ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರ, ಕರ್ಕಾಟಕ ರಾಶಿ ಪುನರ್ವಸು, ಕರ್ಕಾಟಕ ರಾಶಿ ಪುಷ್ಯ ನಕ್ಷತ್ರ, ಮಿಥುನ ರಾಶಿ ಪುನರ್ವಸು ನಕ್ಷತ್ರ, ಮಿಥುನ ರಾಶಿ ಆರಿದ್ರ್ಯ ನಕ್ಷತ್ರ, ತುಲಾ ರಾಶಿ ಸ್ವಾತಿ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ, ವೃಶ್ಚಿಕ ರಾಶಿ ಅನುರಾಧ, ವೃಶ್ಚಿಕ ರಾಶಿ ವಿಶಾಖ ನಕ್ಷತ್ರ, ಧನುರ್ ರಾಶಿ ಪೂರ್ವಾಷಾಢ ನಕ್ಷತ್ರ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ, ಮಕರ ರಾಶಿ ಧನಿಷ್ಠ, ಕುಂಭರಾಶಿ ಶತಭಿಷ, ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ ಮತ್ತು ಕನ್ಯಾ ರಾಶಿ ಉತ್ತರ ನಕ್ಷತ್ರದವರು ಸಾಫ್ಟ್ವೇರ್ ಇಂಜಿನಿಯರ್ಸ್ ಆಗಿರ್ತಾರೆ. ಸಾಫ್ಟ್ವೇರ್ ಫೀಲ್ಡುಗಳಲ್ಲಿ, I T B T ಸೆಕ್ಟರ್ಸ್ಗಳಲ್ಲಿ ಕೆಲಸ ಮಾಡುವ ಒಂದು ಅವಕಾಶಗಳು ಇರುತ್ತೆ. ನೀವಾಗ್ಬೋದು, ನಿಮ್ಮ ಅಣ್ಣ ಆಗ್ಬೋದು, ನಿಮ್ಮ ತಮ್ಮ ಆಗ್ಬೋದು, ಅಕ್ಕ ಆಗ್ಬೋದು, ತಂಗಿ ಆಗ್ಬೋದು. ಯಾರಾದರೂ ಮನೆಯಲ್ಲಿ ಈ ಸಾಫ್ಟ್ವೇರ್ ಫೀಲ್ಡ್ಗಳಲ್ಲಿ, I T B T ಸೆಕ್ಟರ್ಸ್ಗಳಲ್ಲಿ ಖಂಡಿತವಾಗ್ಲೂ ಕೆಲಸ ಮಾಡುವ ಎಲ್ಲ ಒಂದು ಅವಕಾಶಗಳು ಈ ರಾಶಿ ನಕ್ಷತ್ರಕ್ಕೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಅದು ಇಂಜಿನಿಯರಿಂಗ್ ಮಾಡ್ಕೊಂಡಿರ್ತೀರ ನೀವು, electronics, computer science, information science, E N ಡಿನೋ, ಟೆಲಿಕಮ್ಯುನಿಕೇಷನ್ನು, architecture, ಇನ್ಸ್ಟ್ರುಮೆಂಟೇಷನ್ನು, ಯಾವುದೋ ಕೋರ್ಸುಗಳು ಮಾಡ್ಕೊಂಡಿರ್ತೀರ. ಕೋರ್ಸುಗಳು ಮಾಡಿಕೊಂಡು ನೀವು ಖಂಡಿತವಾಗ್ಲೂ ಈ ಒಂದು ಫೀಲ್ಡುಗಳಲ್ಲಿ ಮನೆಯಲ್ಲೇ ಲ್ಯಾಪ್ಟಾಪ್ ಮುಂದೆ ಕುಳಿತುಕೊಂಡು ತಿಂಗಳಿಗೆ ಲಕ್ಷಗಟ್ಟಲೆ ಹಣ ಗಳಿಸುವ ರಾಶಿ ನಕ್ಷತ್ರಗಳು ಮನೆಯಲ್ಲಿರ್ತಾರೆ. ಚೆಕ್ ಮಾಡ್ಕೊಳ್ಳಿ. ಹೌದು ಅನ್ನುವವರು ಲೈಕ್ ಮಾಡಿ, ಇಲ್ಲ ನಮ್ಮ ಮನೆಯಲ್ಲಿಲ್ಲ ಬೇರೆ ಕೆಲಸ ಮಾಡ್ತಾರೆ ಅಂದರೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಿಡಿ. ನಮಸ್ಕಾರ.